ಫ್ರೆಂಡ್ಸ್, ಇದೀಗ ಯಾರು ಕೂಡ ನಿರೀಕ್ಷೆ ಮಾಡಿರಲ್ಲ ಆ ರೀತಿಯ ಒಂದು ಟ್ವಿಸ್ಟ್ ಈಗ ಸಿಕ್ಕಿದೆ. ಮಾಜಿ ಸಚಿವ Hd revanna ಅವರಿದೀಗ ಎಸ್ ಐ ಟಿ ಅಧಿಕಾರಿಗಳು ತಮ್ಮ ಒಂದು ವಶಕ್ಕೆ ಪಡೆದುಕೊಂಡಿದ್ದಾರೆ. ಯಾಕೆಂದ್ರೆ ದೇವೇಗೌಡರ ಮನೆಯಲ್ಲಿ ವಿಚಾರಣೆ ನಡೆಸುವಂತಹ ವೇಳೆಯಲ್ಲಿ ಅರೆಸ್ಟ್ ಅನ್ನ ಮಾಡಿದ್ದಾರೆ ರೇವಣ್ಣ ಅವರನ್ನ. ಅಪಹರಣ ಪ್ರಕರಣಕ್ಕೆ ಸಂಬಂಧಪಟ್ಟ ಸಂಬಂಧಪಟ್ಟಂತೆ ಇಂದು ನಿರೀಕ್ಷಣಾ ಜಾಮೀನು ಅರ್ಜಿ ವಜಾ ಕೂಡ ಮಾಡಲಾಯಿತು. ಇದರ ಬೆನ್ನಲ್ಲೇ ಎಸ್ ಐ ಟಿ ಅಧಿಕಾರಿಗಳು ರೇವಣ್ಣ ಅವರನ್ನ ಹುಡುಕಾಟ ಮಾಡುವುದಕ್ಕೆ ಮುಂದಾಗಿದ್ರು. ಅಲ್ಲದೆ ಮಾಜಿ ಪ್ರಧಾನಿ ದೇವೇಗೌಡರ ಮನೆಗೆ ಹೋಗಿದ್ರು. ಇಲ್ಲದ ನಂತರ ಬಳಿಕ ರೇವಣ್ಣ ಅವರನ್ನ ಬಂಧನ ಕೂಡ ಮಾಡಲಾಗಿದೆ. ಇಂದು ಏನೆಲ್ಲ ಆಗಿತ್ತು ಅಂತ ಸಾಕಷ್ಟು ಜನರಿಗೆ ಕೂಡ ಕುತೂಹಲವಿರುತ್ತೆ. ಮಧ್ಯ ಮಧ್ಯಂತರ ಜಾಮೀನು ಅರ್ಜಿಯ ವಿಚಾರಣೆ ವೇಳೆಯಲ್ಲಿ ರೇವಣ್ಣ ಪರವಾಗಿ ಹಿರಿಯ ವಕೀಲ ಮೂರ್ತಿ ಅವರು ಕೂಡ ಹದಿನೈದು ನಿಮಿಷಗಳ ಕಾಲ ವಾದ ವಿವಾದ ಕೂಡ ಮಾಡ್ತಾರೆ. ಎಫ್ ಐ ಆರ್ನಲ್ಲಿ ಮಹಿಳೆ ಹೆಸರು ಕೂಡ ಕಾಣಿಸ್ತಾ ಇರಲ್ಲ. ಆದ್ದರಿಂದ ಈ ಒಂದು ಪ್ರಕರಣದಲ್ಲಿ ಆ ನಿರೀಕ್ಷಣಾ ಜಾಮೀನು ನೀಡುವಂತೆ ನಿನ್ನೆ ನ್ಯಾಯಾಲಯಕ್ಕೆ ಮನವಿ ಸಹ ಮಾಡಿದ್ರು. ಆದ್ರೆ ಅದನ್ನೆಲ್ಲ ಬಹಳಷ್ಟು ರೀತಿಯಲ್ಲಿ ಚರ್ಚೆ ವಾದ ವಿವಾದ ನಡೀತು. ಆದ್ರೆ ಇದೀಗ ರೇವಣ್ಣ ಅವರು ಅರೆಸ್ಟ್ ಆಗಿದ್ದಾರೆ. ತುಂಬಾನೇ ಒಂದು ಬೇಸರದ ಸಂಗತಿ. ಆದ್ರೆ ಯಾವ ರೀತಿ ಇದಕ್ಕೆ ಒಂದು ಸ್ಪಷ್ಟನೆಯನ್ನ ಕೊಡ್ತಾರೆ ರೇವಣ್ಣ? ನಿಜಕ್ಕೂ ಕೂಡ ರೇವಣ್ಣ ತಪ್ಪು ಮಾಡಿದ್ರ? ಒಂದು ಅಪ್ರಾಪ್ತ ಇದು ಒಂದು ಹಾಸನದಲ್ಲಿ ಒಂದು ಕಿಡ್ನಾಪ್ ಪ್ರಕರಣ ಕೂಡ ಆಗಿತ್ತು. ಅದನ್ನ ಈಗ ಪತ್ತೆ ಹಚ್ಚಿದ್ದಾರೆ. ಎಲ್ಲಿದ್ದಾಳೆ ಮಹಿಳೆ ಅಂತ ಎಲ್ಲವೂ ಕೂಡ ಈಗ ಸತ್ಯ ಗೊತ್ತಾಗಿದೆ. ತುಂಬಾ ಅಂದ್ರೆ ತುಂಬಾನೇ ಕುತೂಹಲ ಮೂಡಿಸುವಂತ ಒಂದು ಪ್ರಶ್ನೆ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ Hd revanna ಅವರು ನಿರೀಕ್ಷಣಾ ಜಾಮೀನು ಬಹಳಷ್ಟು ರೀತಿಯಲ್ಲಿ ತಂದಿದ್ರು. ಆದ್ರೆ ಇದೀಗ ಬಂಧಿಸಿದ್ದಾರೆ. ಬಹಳಷ್ಟು ಕುತೂಹಲವನ್ನು ಕೂಡ ಮೂಡಿಸಿದೆ Prajwal revanna ಅವರ ಒಂದು ವಿಚಾರದಲ್ಲಿ. ಅವರು ಅರೆಸ್ಟ್ ಆಗ್ತಾರೆ ಅಂದ್ರೆ ಅದಕ್ಕೂ ಮುಂಚೆನೆ ಈಗ ರೇವಣ್ಣ ಅವರು ಅರೆಸ್ಟ್ ಆಗಿದ್ದಾರೆ. ಅವ್ರಿಗೆ ಇದೀಗ ಏನು ಜಾಮೀನು ಸಿಗುತ್ತಾ, ಏನಾಗ್ಬೋದು, ಬಹಳಷ್ಟು ಕುತೂಹಲ ಅಂತ ಎಲ್ಲರೂ ಕೂಡ ಕಾಯ್ತಿದ್ದಾರೆ. ಇದ್ರ ಬಗ್ಗೆ ನೀವೇನಂತೀರಾ? ರೇವಣ್ಣ ಅವರು ಇದೀಗ ಅರೆಸ್ಟ್ ಆಗಿದ್ದಾರೆ. ದೇಶ ಬಿಟ್ಟು ಹೋಗಲು ಸಜ್ಜಾಗಿದ್ರು ರೇವಣ್ಣ ಅವರು. ಲುಕ್ಔಟ್ ನೋಟಿಸ್ ಕೂಡ ಜಾರಿಯಾಗಿತ್ತು. ಎಸ್.